ಒಂಥರ ಸ್ವರ್ಗ ಸ್ವರ್ಗ ಅನಿಸ್ದಂಗ ಅನಿಸ್ತದೆ.
ಸ್ನೇಹಿತರೆ ನಮಸ್ಕಾರ, ಹಲಸಿನಮನೆ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಹೊಳೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಹೊಳೆ ಊಟ ಹೇಗಿರುತ್ತೆ, ಎಲ್ಲಿರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾವು ಬಿಳೆಕಲ್ ಮನೆಯಿಂದ ತಂಡಗೊಂಡಿಗೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಜನ ಜಾಯಿನ್ ಆಗ್ತಾರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಎರಡು ಓಮಿನಿ ಈಗಾಗಲೇ ಹೋಗಿದ್ದಾವೆ. ನಾವೀಗ ಅವ್ರನ್ನ ಜಾಯಿನ್ ಆಗ್ತೀವಿ. ಬನ್ನಿ, ರೈಡ್ ಹೇಗಿರುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ನಮ್ಮ ಜೊತೆಗಿದ್ದಾರೆ ಅಣ್ಣಪ್ಪಣ್ಣ. ಈಗ ನಾವೆಲ್ಲ ಹೋಗ್ತಿದೀವಿ ಹೇಳಿ?
ಹಾ, ಬೆಣ್ಣೆಹೊಳೆಗೆ ಹೊರಡ್ತಾ ಇದ್ದೀವಿ ಈಗ.
ನೋಡಿ, ಓಮಿನಿ ಹೋಗ್ತಾ.
ಈಗಷ್ಟೇ ನೆಲ್ಕುಂದ ದಾಟಿ ಮುಂದೆ ಹೋಗ್ತಾ ಇದ್ದೇವೆ.
ಈಗ ನಾವೀಗ ಹೋಗ್ತಾ ಇರುವಂತದ್ದು ದೇವಿ ಮನೆ ರೋಡು. ಇಲ್ಲೊಂದು ಟೆಂಪಲ್ ಇದೆ. ಈ ಟೆಂಪಲ್ ತುಂಬಾ ಫೇಮಸ್ಸು. ಹಿಂದ್ಗಡೆ ಹನುಮಂತ ಗೌಡ್ರು ಇದ್ದಾರೆ, ಈ ಕಡೆ ತರುಣ್ ಮತ್ತೆ ಉತ್ತಮ ಅವರು ಇದ್ದಾರೆ. ಮತ್ತೊಂದು ಓಮಿನಿ ಹೋಗಿದೆ, ಅವ್ರು ನಮ್ಗಿಂತ ಸ್ವಲ್ಪ ಮುಂದೆ ಹೋದ್ರು. ಈಗ ಆಲ್ರೆಡಿ ಸ್ವಲ್ಪ ಒಂದ್ 11 ಗಂಟೆ ಆಗೋಯ್ತು. 10 ಗಂಟೆ ಪ್ಲಾನ್ ಇತ್ತು, ಏನ್ ಮಾಡಕ್ಕಾಗಲ್ಲ, ಒಂದೊಂದ್ಸಲ ಹೀಗಾಗತ್ತೆ. ರೋಡ್ ನೋಡಿ ಯಾವ ರೀತಿ ಇದೆ ಅಂತ. ಅಣ್ಣಪ್ಪಣ್ಣ ಒಳ್ಳೆ ಡ್ರೈವರು, ಒಳ್ಳೆ ಡ್ರೈವಿಂಗ್ ಮಾಡ್ತಾರೆ. ನೋಡಿ, ಒಳ್ಳೆ ಆಫ್ ರೋಡು. ಬನ್ನಿ, ಜರ್ನಿ ಹೇಗಿರುತ್ತೆ ಅಂತ ನೋಡೋಣ. ಇದು ವಾಟೆಹೊಳೆ ಬ್ರಿಡ್ಜು.
ದೇವಿ ಮನೆ ಹೋಗ್ತಾ.
ಈ ಕಡೆ ದೇವಿ ಮನೆ ದೇವಸ್ಥಾನ. ಇದ್ರ ಬಲಗಡೆ ಹೋದ್ರೆ ಬೆಣ್ಣೆಹೊಳೆ ಸಿಗತ್ತೆ. ಇದೇ ರೋಡಲ್ಲಿ ಹೋದ್ರೆ ವಾಟೆಹೊಳೆ ಫಾಲ್ಸ್ ಸಿಗುತ್ತಲ್ವಾ?
ಹಾ, ಹೊಟ್ಟೆ.
ಇವಾಗ ನೀರ್ ಇದೆಯಾ?
ಹೌದು, ನೀರದ ಈಗ. ಹೊಟ್ಟೆ ಫಾಲ್ಸ್, ಒಳ್ಳೆ ಫಾಲ್ಸು.
ನೋಡಿ, ಮತ್ತೊಂದು ಓಮಿನಿ ಹೋಗ್ತಾ ಇದೆ. ಇಲ್ಲಿ ಓಮಿನಿ ಬಿಟ್ರೆ ಬೇರೆ ಗಾಡಿ ಚೆನ್ನಾಗ್ ಆಗಲ್ಲ ಓಡಿಸ್ಲಿಕ್ಕೆ.
ನಾವು ಈಗ ಹೋಗ್ತಾ ಇರುವಂಥ ರಸ್ತೆ ಸಿದ್ದಾಪುರ ತಾಲೂಕು ನಿಲ್ಕುಂದದಿಂದ ಸಂತೆಗುಳಿ ಕುಮಟಾ ತಾಲೂಕಿಗೆ ಕನೆಕ್ಟ್ ಮಾಡುತ್ತೆ. ಈ ರಸ್ತೆಯಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಮಾತ್ರ ಡ್ರೈವಿಂಗ್ ಮಾಡ್ಬೋದು.
ಇನ್ನ ನಾವು ಹೋಗೋ ಪ್ಲೇಸ್ ಎಷ್ಟು ದೂರ ಇರ್ಬೋದು ಈಗ?
9 ಕಿಲೋಮೀಟ್ರ್. ಯಾರ ಮೊಬೈಲು ಅವ್ರೇ
ಮೊಬೈಲ್ ಕೆಟ್ಕೊಂಡ್ರು ಅವರು, ಗೊತ್ತಾಗಿಲ್ಲ ಅನ್ಸುತ್ತೆ ಅವರಿಗೆ.
ಹೇಳ್ಬೇಡ.
ಜಂಪ್ ಇರೋದ್ರಿಂದ ಗೊತ್ತೂ ಆಗಲ್ಲ. ನೋಡಿ, ಮುಂದ್ಗಡೆ ಹರ್ಷ ಮತ್ತೆ ರವೀಶ್ ಅವ್ರು ಹೋದ್ರು, ಬೈಕ್ ತಗೊಂಡು ಹೋದ್ರು, ಜನ ಜಾಸ್ತಿ ಇರೋದ್ರಿಂದ.
ವಾಟೆ ಹೊಳೆ ಫಾಲ್ಸ್ ಇಲ್ಲೇ ಬರುತ್ತೆ. ಇಲ್ಲಿ ಟೂರಿಸ್ಟ್ಗಳಿಗೂ ಕೂಡ ಬಂದಿದ್ದಾರೆ. ಈ ರೋಡನ್ನು ಸರಿಯಾಗಿ ಮಾಡಿದ್ರೆ ಕುಮಟಾಕ್ಕೆ ಇವ್ರು ಈಸಿಯಾಗಿ ಹೋಗ್ಬೋದಲ್ವಾ?
ಬರೀ 21 ಕಿಲೋಮೀಟರ್.
ಎಷ್ಟು?
21.
ಅಷ್ಟೇ ನೋಡಿ, 21 ಕಿಲೋಮೀಟರ್ ಕುಮಟಾ ಹೋಗ್ಬೋದು ಇವರು. ಅದೇ ಭೀಮನ್ ಗುಡ್ಡನ ಆ ಸೈಡು? ಓಕೆ ಓಕೆ. ನೋಡಿ, ಮೊಬೈಲ್ ಕೆಡ್ಕೊಂಡ್ ಬಂದಿದ್ರು, ಅವ್ರಿಗೆ ಗೊತ್ತಿಲ್ಲ ಈಗ.
ನಿನಗೆ ಜೀವಿಲ್ಲ ಮತ್ತೆ.
25,000 ರೂಪಾಯಿ ಮೊಬೈಲ್ ಅಂತೆ ಸಿಕ್ತು. ಆಕ್ಚುಲಿ ನಾವು ಹಿಂದಿರೋದ್ರಿಂದ ಅವ್ರಿಗೆ ಆರಾಮಾಯ್ತು.
ಈ ಓಮಿನಿ ಬಗ್ಗೆ ಟಿಪಿಕಲ್ ಕನ್ನಡಿಗ ಅವರು ಏನು ಹೇಳಿದ್ದಾರೆ ಗೊತ್ತಾ?
ಇದು ನೋಡಿ ರೋಡು.
ಕೇಳ್ಕೊಳ್ಳಿ.
ಕಡಿಮೆ ಆಗಿರೋದು ಗಾಡಿ.
ಓಮ್ನಿ ತಗೊಂಡ್ ಜೀವನನೇ ಸ್ಟಾರ್ಟ್ ಮಾಡ್ಬೋದು ಬ್ರೋ. ಈಗ ನೀವು ಈ ಓಮ್ನಿ ತಗೋತೀರಾ ಅನ್ಕೊಳ್ಳಿ, ಇದ್ರಲ್ಲಿ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಸಾಮಾನ್ ಗೀಮಾನ್ ಎಲ್ಲ ಸಾಕ್ಸಿ ಕಾಸ್ ಮಾಡ್ಕೋತೀರಾ, ದುಡ್ಡು ಮಾಡಿ ಮನೆ ಕಟ್ತೀರಾ, ಮನೆ ಕಟ್ಟಕ್ ಸಾಮಾನ್ ಎತ್ಕೊಂಡ್ ಬರ್ಬೋದು, ಮನೆ ಕಟ್ಟದ್ಮೇಲೆ ಮದ್ವೆ ಆಯ್ತೀರಾ, ಹನಿಮೂನ್ಗೆ ಹೋಗ್ಬೋದು, ಆಮೇಲೆ ಮಕ್ಳಾಗತ್ತೆ, ಮಕ್ಳನ್ನ ಇದ್ರಲ್ಲಿ ಸ್ಕೂಲ್ ಬಿಡಕ್ ಹೋಗ್ಬೋದು, ಮಕ್ಳು ಫೀಸ್ ಕಟ್ಟಕ್ಕೆ ದುಡ್ಡಿರ್ಲಿಲ್ಲ ಅಂದ್ರೆ ಪಕ್ಕದ ಮನೆ ಮಕ್ಳು ಬೀದಿ ಮಕ್ಳನ್ನೆಲ್ಲ ಸ್ಕೂಲ್ ಬಿಟ್ಬಿಟ್ಟು ಕಾಸ್ ಮಾಡ್ಕೋಬಹುದು.
ನಿಯತ್ತಾಗಿ ಏನು ಕಾಸಾಗ್ಲಿಲ್ಲ ಅಂದ್ರೆ ಕಿಡ್ನಾಪ್ ಮಾಡ್ಬೋದು. ಗಾಡಿ ಓಡ್ಸಕ್ಕೆ ಬ್ರೋ ನಿಮ್ಗೆ 10 ಗುಂಡಿಗೆ ಬೇಕು ಬ್ರೋ. ಏನಕ್ಕೆ ಹೇಳಿ, ನಿಮ್ ಜೀವ ಇಲ್ಲೇ ಇರುತ್ತೆ ಬ್ರೋ. ಬೇರೆ ಗಾಡಿಲ್ಲ ಅಂದ್ರೆ ಡಿಲೇ, ಒಂದು ಅಲ್ಲಿ ಹೊಡೆದು ಇಲ್ಲಿ ಬರೋಷ್ಟರಲ್ಲಿ ಟೈಮ್ ಇರ್ತದೆ, ಇಲ್ಲ ಇಲ್ಲ ರಫಾರ ನೋಡೋಗುತ್ತೆ ಎಲ್ಲ. ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ you have to think about this car. This is a future tech, this is I V tech, this is every tech.
Bro, seat ಕೆಳಗಡೆನೆ engine ಐತೆ,
ಅದಕ್ಕೆ ಪ್ರೈಸ್ ಜಾಸ್ತಿ ಬ್ರೋ.
ನಿಜನಾ?
ಬೈಕ್ ಅವ್ರ ಮನೆಯವರು ಈಗ. ಹಾಂ.
ಈ ಕುಮಟಾ ಸ್ಟಾರ್ಟ್ ಆಯ್ತಾ?
ಕುಮಟಾ ತಾಲೂಕು ಚಾಲು ಇಲ್ಲಿಂದ.
ನೋಡಿ, ಇಲ್ಲಿಂದ ಕುಮಟಾ ತಾಲೂಕ್ ಸ್ಟಾರ್ಟ್ ಆಯ್ತು, ಸಿದ್ದಾಪುರ ಮುಗೀತು.
ಇಲ್ಲಿ 7 ಕಿಲೋಮೀಟರ್ ಅಲ್ಲ ಅಲ್ಲಿ ನಿಲ್ಕೊಂದಿಂದ 7 ಕಿಲೋಮೀಟರ್ ಇಲ್ಲಿವರೆಗೆ.
ಓಕೆ, ಬೆಣ್ಣೆ ಹಳ್ಳನಾ? ಓಕೆ, ಅದು ಬೋರ್ಡ್ ಇತ್ತು, ಕಾಣಿಸ್ತಿಲ್ಲ.
ಇವು ನೋಡಿ.
ನೋಡಿ, ಆಡಿ ಕೊಡ್ಲು ಇದು. ನೀರಲ್ಲಿ ಯಾವ ರೀತಿ ಇದೆ ನೋಡಿ. ಅಬ್ಬಾ ತಾಕ್ತು. ಈಗ ಎಷ್ಟು ಕಿಲೋಮೀಟರ್ ಬಂದ್ವಿ ನಾವು ಸುಮಾರು?
ಏನ್ ಬ್ರೋ, ಇವಾಗಿನ ಕಾಲದಲ್ಲಿ ಜನ G wagon, Mercedes, BMW ಇದನ್ನ ಗ್ಯಾಂಗ್ಸ್ಟರ್ ಕಾರ್ಗಳು ಅಂತಾರೆ. ಒರಿಜಿನಲ್ ಗ್ಯಾಂಗ್ಸ್ಟರ್ ಕಾರ್ ಇದು.
They call me OG.
ಹಾಂ, ಈ ಪೈಪ್ ಹೋಗಿತ್ತು.
ಈ ರಸ್ತೆ ಬಗ್ಗೆ ಗೊತ್ತಿಲ್ಲದೆ ಇರೋರು ಈ ರಸ್ತೆಯಲ್ಲಿ ಟ್ರಾವೆಲ್ ಮಾಡೋದು ಬೇಡ ಅಂತಾನೆ ಅನ್ಸುತ್ತೆ. ಯಾಕಂದರೆ ಅಂಗಡಿಗಳು ಕೂಡ ಎಲ್ಲೂ ಸಿಗಲ್ಲ.
ನೋಡಿ, ಸಂತೆಗುಳಿ 12 ಕಿಲೋಮೀಟರ್ ಇದೆ ಇಲ್ಲಿಂದ. ಈ ರೋಡನ್ನು ಚೆನ್ನಾಗಿ ಮಾಡಿದ್ರೆ ಕುಮಟಾ ಜಾಸ್ತಿ ದೂರ ಇಲ್ಲ ಇವರಿಗೆಲ್ಲ, ಒಳ್ಳೆ ಕನೆಕ್ಟಿವಿಟಿ ಆಗುತ್ತೆ.
ಸ್ವಲ್ಪ ಎತ್ತರ ಐತೆ, ಅಡ್ಡಿಲ್ಲ.
ಫೈನಲ್ ಆಗಿ ನಾವು ಹೊಳೆ ಊಟ ಮಾಡುವಂತಹ ಜಾಗಕ್ಕೆ ಬಂದ್ವಿ. ಈ ಜಾಗ ಎಲ್ಲಿ ಅಂದರೆ ಮರ್ಸೆ, ಕುಮಟಾ ತಾಲೂಕು. ನೀವೇನಾದರೂ ಹೊಳೆ ಊಟ ಮಾಡೋ ಪ್ಲ್ಯಾನ್ ಇದ್ದರೆ ಈ ಜಾಗಕ್ಕೆ ನೀವು ಬರ್ಬೋದು ಅಂತಲೇ ಹೇಳ್ತೀನಿ ನಾನು. ನನ್ನ ಇನ್ಸ್ಟಾಗ್ರಾಮ್ ID Nagaraj Halasinamane ಅಂತ ಇದೆ, ಅಲ್ಲೂ ಕೂಡ ನನ್ನ ಫಾಲೋ ಮಾಡ್ಕೊಳ್ಳಿ.
ಇವರು ಈಗ ಮೀನು ಹಿಡಿಲಿಕ್ಕೆ ಬಲೆನ ಬಿಡ್ತಿದ್ದಾರೆ. ಮೀನು ಎಷ್ಟು ಸಿಗುತ್ತೆ ಅಂತ ನೋಡೋಣ ಮುಂದೆ. ಯಾವ ಮೀನು ತೋರಿಸಿ ಈ ಕಡೆ. ಬಿಟ್ಟು ಒಂದು ನಿಮಿಷನೂ ಆಗಿಲ್ಲ, ಮೀನ್ ಸಿಕ್ತು. ಸಿಕ್ಕಿದ ಮೀನು ಬಿಟ್ರು ಅವರು. ಮೀನ್ ಸಿಕ್ತು, ಒಂದ್ 2 ನಿಮಿಷನೂ ಕೂಡ ಆಗ್ಲಿಲ್ಲ ಬಲೆ ಬಿಟ್ಟು. ಅವರೆಲ್ಲ ಮೀನ್ ಹಿಡಿತಾ ಇದ್ದಾರೆ ಬಲೆಯಲ್ಲಿ. ಮೀನ್ ಸಿಗ್ತಾ ಇದೆ, ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಮೀನ್ ಸಿಗುತ್ತೆ ಅಂತ. ಅಣ್ಣಪ್ಪ ಗೌಡ್ರೆ, ಈಗ ನೀವು ಹೊಳೆ ಊಟಕ್ಕೆ ಬಂದಿದ್ರಿ, ನೀರಲ್ಲೆಲ್ಲ ಆಟ ಆಡ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ ಈಗ?
ಹೌದು ಹೌದು, ಭಾಳ ಭಾಳ ಖುಷಿ ಆಗ್ತದೆ. ಈ ಥರ ಹೊಳೆ ನಮ್ಮ ಕಡೆ ಎಲ್ಲೂ ಇಲ್ಲ. ಇಲ್ಲ, ನಾವು ಇಲ್ಲಿಂದ ಒಂದು 60 ಕಿಲೋಮೀಟರ್ ದೂರದಿಂದ ಬಂದಾಗದ ಇಲ್ಲಿ ಒಂಥರ ಸ್ವರ್ಗ ಸ್ವರ್ಗ ಅನಿಸ್ದಂಗ ಅನಿಸ್ತದೆ.
ಕುಮಟಾ ಹೊಳೆ, ಅಘನಾಶಿನಿ ಮಾಣಿ ಹೊಳೆ ನೋಡಿ, ಪ್ಲೇಸ್ ಎಲ್ಲ ಯಾವ ರೀತಿ ಇದೆ ನೋಡಿ, ಸ್ವರ್ಗನೇ ನಿಜವಾಗ್ಲು.
ಇಲ್ಲಿ
ನೀವು ಯಾವತ್ತು ಪ್ಲಾನ್ ಮಾಡಿದ್ರಿ ಈಗ ಬರ್ಲಿಕ್ಕೆ?
ಬರ್ಲಿಕ್ಕೆ ಒಂದು ತಿಂಗಳದಿಂದ ಪ್ಲಾನ್ ಮಾಡಾಗಿತ್ತು. ಕಾರಣದಿಂದ ಬರಲಿಲ್ಲ. ಆದರೂ ನಮ್ದೊಂದು ಒಳ್ಳೆ ಒಂದು ಹುಡುಗ ಮಿಸ್ ಆದ, ಭರತ್ ಗೌಡ.
ವರ್ಷನೂ ಬರ್ತೇವೆ ನಾವು, ವರ್ಷನೂ ಬರ್ತೇವೆ.
ಹೌದು,
ವರ್ಷದಲ್ಲಿ ಒಂದಿನ ಬಂದು
ಭರತ್ ಗೌಡ ಬರಲಿಲ್ಲ ಹೇಳೋದೊಂದು ಬೇಜಾರ. ಅವನು ಬರಲೇಬೇಕಿತ್ತು.
ನೋಡಿ, ಅಲ್ಲಿ ಹನುಮಗೌಡ್ರೆಲ್ಲ ಆ ಕಡೆ ಇದ್ದಾರೆ, ಈಜಾಡ್ತಾ ಇದ್ದಾರೆ. ಆ ಕಡೆ ರವೀಶ್ ಗೌಡ್ರು ಲೈಫ್ ಜಾಕೆಟ್ ಹಾಕೊಂಡು ಹೋದ್ರು. ಇನ್ನೇನು ಅಡುಗೆ ಪ್ರಿಪರೇಷನ್ ಆಗ್ತಾ ಇದೆ.
ಚಪಾತಿ ಐತೆ, ಚಪಾತಿ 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 ಒಂದು, ಇದೊಂದು ಹಾಕಿದ್ದೀನಿ.
ನಂಗೆ ಎರಡೆರಡು ಪ್ಲೇಟ್ ಕೊಟ್ಟಿದ್ದು.
ಪ್ಲೇಟ್.
ನೋಡಿ, ಊಟ ಮಾಡ್ತಾ ಇದ್ದಾರೆ. ಇವ್ರನ್ನ ಕೇಳೋಣ ಊಟ ಹೇಗಿತ್ತು ಅಂತ. ಊಟ ಹೇಗಿದೆ?
ಚೆನ್ನಾಗಿದೆ.
ಹರ್ಷ ಅವ್ರನ್ನ ಕೇಳೋಣ. ಹರ್ಷ ಅವರೇ, ಊಟ ಹೇಗಿದೆ?
ಊಟ ಏನೋ ಸೂಪರ್ ಆಗಿತ್ತು, ಆದ್ರೆ ಪರೋಟ ಸಿಕ್ಕಾಪಟ್ಟೆ ಹಾರ್ಡ್, ರಬ್ಬರ್ ತರ ಆಗ್ಬಿಟ್ಟದೆ, ಜಗಿಬೇಕು. ಮತ್ತೆ ಸಾಂಬಾರು ಸ್ವಲ್ಪ ಖಾರ.
ಹೌದಾ?
ಬಿಟ್ರೆ ಮತ್ತೆ ಸೂಪರ್.
ಅದು ಮತ್ತೆ ಸೂಪರ್ ಅಂತ ಆಗ್ತದೆ.
ಅಣ್ಣಪ್ಪ ಗೌಡ್ರೆ, ಊಟ ಹೇಗಿತ್ತು?
ಊಟ ಚೆನ್ನಾಗಿತ್ತು. ಏ ನಾಯಿನೂ ಸೂಪರ್ ಆಗಿ ತಿಂತಾ ಇದೆ.
ಬಿಟ್ಟಿದ್ದಾರೆ ಇವರೆಲ್ಲ. ಇವ್ರಿಗೆ ಊಟ ಆಯ್ತು. ಗಣಪತಿ ಗೌಡ್ರೆ, ಊಟ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಆ?
ನಂಗೆ ನೀರು ಬೇಕಿತ್ತು ಮಗ, ಒಂದು ನೀರು ಅಂತ ಬರ. ತುಂಬಾ ತಲೆನೋವು ಬಂದಿದೆ. ಅವ್ರು ದಾರಿ ಇದು ಅವ್ರ. ನಾವು ಎಲ್ಲರೂ ಸೇರಿ ವರ್ಷಕ್ಕೊಂದ್ಸಲ ಫ್ಯಾಮಿಲಿಯವರೆಲ್ಲ ಸೇರಿ ಹೊಳೆ ಊಟಕ್ಕೆ ಅಂತ ಪ್ರತಿ ವರ್ಷನೂ ಬರ್ತಾ ಇರ್ತೀವಿ. ಅದೇ ರೀತಿ ಇವತ್ತು ಬಂದಿದ್ದೀವಿ. ಯಾಕೆ ಅಂದರೆ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ, ನಮಗೂ ಹೆಂಗಸರಿಗೆಲ್ಲ ಮನೆಯಲ್ಲೇ ಇದ್ದು ಇದ್ದು ಬೇಜಾರು. ಈ ಥರ ಒಂದು ಫ್ಯಾಮಿಲಿ ಎಲ್ಲರ ಜೊತೆ ಹೊಳೆಗೆ ಬಂದು ಸ್ಪೆಷಲ್ ಆಗಿ ಇಲ್ಲೇ ಅಡುಗೆ ಮಾಡಿ ಈ ಪರಿಸರದಲ್ಲಿ ಊಟ ಮಾಡೋದ್ರಿಂದ ನಮಗೆಲ್ಲರಿಗೂ ತುಂಬ ಖುಷಿ ಆಗ್ತದೆ. ಅದಕ್ಕಾಗಿ ಮತ್ತೆ ಎಲ್ಲರೂ ನಮ್ಮ ಹೆಣ್ಮಕ್ಳು ಮತ್ತು ನಮ್ಮ ಸೊಸೆದಿರು ಎಲ್ಲ ಒಟ್ಟಾಗಿ ಮನೆ ಇರೋ ಯಜಮಾನರು ಎಲ್ಲರೂ ಬಂದು ಇಲ್ಲಿ ಈ ರೀತಿಯಾಗಿ ಒಂದು ಸೇರಿ ಊಟ ಮಾಡೋದು, ಈ ವಾತಾವರಣದಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿ ಇದ್ದು ಹೋಗೋದು ಎಲ್ಲರಿಗೂ ಇಷ್ಟ. ಅದೇ ಅದಕ್ಕೆ ಎಲ್ಲರೂ ಪ್ರತಿ ವರ್ಷಕ್ಕೊಂದ್ಸಲ ಬರ್ತೀವಿ. ನಾಗರಾಜ್ ಗೌಡ್ರು ಕೂಡ ನಮ್ಮ ಜೊತೆಗೆ ಬಂದಿದ್ದು ನಮ್ಗೆ ಬಹಳ ಖುಷಿ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.